Hi friends, Mister F Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ನಮ್ಮ ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡ ವಿಗ್ರಹವಾದ pratyengira devi ವಿಗ್ರಹವನ್ನು ಕಟ್ಟಿಸ್ತಾ ಇರುವಂಥ ಜಾಗಕ್ಕೆ ಹೋಗ್ತಾ ಇದ್ದೀರಿ. ಈ ಜಾಗ ಬಂದು ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನ ಐತಲ್ವ, ಅಲ್ಲೇ. ಬನ್ನಿ ಈಗ ಹೋಗೋಣ. ಇಲ್ಲಿಗೆ ಜಾಸ್ತಿ ಜನ ಓನ್ ವೆಹಿಕಲಲ್ಲಿ ಬರೋದ್ರಿಂದ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಲ್ಲಿ. ಇಲ್ಲಿ ಬಂದು ಬೈಕ್ಗೆ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ನೋಡಿ, ಇದು ಬಂದು ಟಿಕೆಟು ಇಲ್ಲಿ ಕೊಟ್ಟಿರೋದು. ಯಾರಾದರೂ ಓನ್ ವೆಹಿಕಲ್ ಇಲ್ದಿರ ಬಸ್ಸಲ್ಲಿ ಬರಬೇಕು ಅಂದ್ರೂ ನಿಮ್ಗೆ ಬಸ್ ವ್ಯವಸ್ಥೆ ಇರುತ್ತೆ. ಇದು ಬಂದು ಹೊಸಕೋಟೆಯಿಂದ ಇರುತ್ತೆ. ನೀವು ಎಲ್ಲಿಂದ ಆದರೂ ಹೊಸಕೋಟೆಗೆ ಬಂದರೆ ಹೊಸಕೋಟೆಯಿಂದ ಇಲ್ಲಿಗೆ ಒಂದು ಹಾಫ್ ಆನ್ ಅವರ್ಗೆ ಒಂದೊಂದು ಬಸ್ ಇರುತ್ತೆ. ಹಾಫ್ ಆನ್ ಅವರ್ ಏನೂ ಆಗಲ್ಲ, ಬಸ್ ಯಾವಾಗ ಫುಲ್ ಆಗುತ್ತೋ ಅವಾಗ ಬರ್ತಾ ಇರ್ತಾರೆ. 10 ನಿಮಿಷ 15 ನಿಮಿಷಕ್ಕೆಲ್ಲ ಫುಲ್ ಆಗಿ ಹೋಗುತ್ತೆ. ನೋಡಿ, ಇವಾಗ ಒಂದು ಬಸ್ ಬಂದೈತೆ ಇದು. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಸಿಗುವಂಥ ಜಾಗ ಇದು. ಆದ್ದರಿಂದ ನಮ್ಮ ದೇಶದ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಇಲ್ಲಿಗೆ ಬರುವ ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಬನ್ನಿ ಈಗ ಒಳಗಡೆ ಹೋಗೋಣ. ನಾವು ಒಳಗಡೆ ಹೋಗ್ತಿದ್ದಂಗೆ ರೈಟ್ ಸೈಡಲ್ಲಿ ನಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಕೈಕಾಲು ತೊಳ್ಕೊಳಕ್ಕೆ. ಇಲ್ಲಿ ಹೋಗಿ ಕೈಕಾಲು ತೊಳ್ಕೊಂಡು ಮತ್ತೆ ಅಲ್ಲಿ ಗಣೇಶನ ದೇವಸ್ಥಾನ ಕಾಣಿಸ್ತೈತೆ ನೋಡಿ. ಅಲ್ಲಿ ಬಂದು ಗಣೇಶಪ್ಪನಿಗೆ ಹೋಗಿ ನಮಸ್ಕಾರ ಹಾಕ್ಕೊಂಡು ಮತ್ತೆ ಅಲ್ಲಿಂದ ನಾವು ದೇವಸ್ಥಾನ ಒಳಗಡೆ ಹೋಗ್ಬೇಕಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಚಾನಲ್ನಲ್ಲಿ. ನಾವು ಅಲ್ಲಿ ಗಣೇಶಪ್ಪನಿಗೆ ನಮಸ್ಕಾರ ಹಾಕ್ಕೊಂಡು ಸ್ವಲ್ಪ ಮುಂದೆ ಬಂದರೆ ಈ ಥರ ಶೆಡ್ ಥರ ಕಾಣಿಸುತ್ತೆ. ಇದೇ ನೋಡಿ ಕ್ಯೂ. ದೇವ್ರ ದರ್ಶನಕ್ಕೆ ಹೋಗ್ಬೇಕಂದ್ರೆ ಇದೇ ಕ್ಯೂವಲ್ಲೇ ಹೋಗ್ಬೇಕಾಗುತ್ತೆ. ನಾವು ಕ್ಯೂವಲ್ಲಿ ಇನ್ನು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನಮಗೆ pratyengira devi ವಿಗ್ರಹ ಕಾಣಿಸುತ್ತೆ. ಅಲ್ಲಿ ಆಚೆ ಕಟ್ತಿದ್ದಾರಲ್ವ 252 ಅಡಿ ಎತ್ತರದ ವಿಗ್ರಹ, ಸೇಮ್ ಇಲ್ಲಿರುವಂಥ ವಿಗ್ರಹವನ್ನೇ ಅಲ್ಲಿ ಕಟ್ಟಿಸ್ತಾ ಇರೋದು. ನಾವು ಆ ವಿಗ್ರಹದ ಹತ್ರ ಆಮೇಲೆ ಹೋಗೋಣ. ಮೊದಲು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗಿ ದೇವ್ರ ನೋಡಿಕೊಂಡು ಬರೋಣ. ಈಗ ಟೈಮ್ ಬಂದು 9 ಗಂಟೆ ಆಗೈತೆ. ನೋಡಿ, 9 ಗಂಟೆಗೆ ಎಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ ಅಂತ ನೋಡಿ. ಕ್ಯೂ ನೋಡಿ, ಇಲ್ಲಿ ತನಕನೂ ಕ್ಯೂ ಐತೆ. ಅವಾಗೆ ಇನ್ನೂ ಒಂದು 10 ಗಂಟೆ 11 ಗಂಟೆ ಆದರೆ ಫುಲ್ಲು ರಶ್ ಆಗಿ ಹೋಗುತ್ತೆ ಇಲ್ಲಿ.
ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ 9 ವಾರ ಇಲ್ಲಿ ದೇವಸ್ಥಾನದಲ್ಲಿ ಕೊಡುವಂಥ ತೆಂಗಿನಕಾಯಿ, ಇಲ್ಲಿ ಒಂದು ಆಲದ ಮರ ಐತೆ ದೊಡ್ಡದು, ತೋರಿಸ್ತೀನಿ ಆಮೇಲೆ. ಆ ಮರದಲ್ಲಿ ಕಟ್ಟಿದ್ರೆ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ನಿಮಗೆ 2 ಥರ ತೆಂಗಿನಕಾಯಿ ಸಿಗುತ್ತೆ. ಒಂದು ಬಂದು 150 ರೂಪಾಯಿ, ಇನ್ನೊಂದು ಬಂದು 300 ರೂಪಾಯಿ. 150 ರೂಪಾಯಿದು ಬಂದು ಬರೀ ಹರಕೆ ಮಾಡ್ಕೊಂಡಿದ್ರೆ ಮಾತ್ರ 150 ರೂಪಾಯಿ ತಗೊತಾರೆ. ನಿಮಗೆ ದೇವರಿಗೆ ವಿಶೇಷ ಪೂಜೆ ಅಥವಾ ಅಭಿಷೇಕ ಮಾಡ್ಸೋಕ್ಕಾಗಲಿ ಇಲ್ಲ ಹರಕೆ ಆಗಲಿ ಎರಡೂ ಇದ್ದರೆ 300 ರೂಪಾಯಿ ತಗೊತಾರೆ. ನೋಡಿ, ಬೋರ್ಡ್ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಈ ಥರ ದೃಷ್ಟಿ ಜಾಸ್ತಿ ಜನ ತೆಗೆಸ್ಕೊತಾರೆ. ಈ ಥರ ಯಾಕೆ ತೆಗೆಸ್ಕೊತಾರೆ ಅಂದರೆ ನಮ್ಮ ಮೇಲೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಅದು ಹೋಗುತ್ತೆ ಅಂತ. ಇಲ್ಲಿ ಕಾಟೇರಮ್ಮನ ವಿಗ್ರಹದ ಕೆಳಗಡೆ ಈ ಥರ ಕಾಯಿನ್ಸ್ ಮೆತ್ತುತ್ತಾ ಇದ್ದಾರೆ. ಯಾಕೆ ಅಂತ ಕೇಳಿದ್ದಕ್ಕೆ, ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಈ ಥರ ಕಾಯಿನ್ ಮೆತ್ತಿದ್ರೆ ನಮಗೆ ಆ ಕೆಲಸ ಆಗುತ್ತೆ ಅಂತ ಇವ್ರು ಹೇಳಿದ್ರು. ನೋಡಿ, ನೀವು ಯಾರಾದರೂ ಈ ಥರ ಕಾಯಿನ್ಸ್ ಮೆತ್ತಂಗಿದ್ರೆ ಮೆತ್ತಿ, ಒಳ್ಳೆಯದಾಗುತ್ತೆ. ಇಲ್ಲಿ ಬೀಗಗಳು ಹಾಕಿರೋದೇನಕ್ಕಂದರೆ ನಿಮಗೆ ಯಾವುದೇ ಥರ ಮನೆ ಸಮಸ್ಯೆ ಆಗಲಿ ಅಥವಾ ಯಾವುದಾದ್ರೂ ಮನೆ ಕಟ್ಟುವಾಗ ಅರ್ಧಕ್ಕೆ ನಿಂತೋಗಿರೋದಾಗಲಿ ಆ ಥರ ಆಗಿದ್ದರೆ ಇಲ್ಲೊಂದು ಬೀಗ ಹಾಕಿದ್ರೆ ಆ ಕೆಲಸ ಆಗುತ್ತೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಕಾಟೇರಮ್ಮನು ಮೊದಲು ಈ ಆಲದ ಮರ ಕೆಳಗಡೆ ನೆಲೆಸಿರೋದು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅಲ್ಲಿ ಚಿಕ್ಕದಾಗಿ ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಆದ್ದರಿಂದ ಈ ಆಲದ ಮರಕ್ಕೆ ಅಷ್ಟೊಂದು ವಿಶೇಷತೆ ಕೊಡ್ತಾರೆ ಇಲ್ಲಿನ ಜನ. ಕಾಟೇರಮ್ಮನು ನೆಲೆಸಿದ್ದಂಥ ಜಾಗದಲ್ಲಿ ಈಗ ಸಪ್ತ ಮಾತೃಕೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ನೋಡೋಣ ಬನ್ನಿ ಅಲ್ಲಿ. ಇಲ್ಲೇ ನೋಡಿ, ಕಾಟೇರಮ್ಮನು ಮೊದಲು ನೆಲೆಸಿದ್ದಂಥ ಜಾಗ ಇದು. ಇಲ್ಲಿ ನೋಡಿ, ಈಗ 9 ಜನ ಅಕ್ಕ ತಂಗಿಯರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನಾವು ಆಲದ ಮರ ಒಳಗಡೆ ಹೋಗ್ತಿದ್ದಂಗೆ ಇಲ್ಲೊಂದು ಸಣ್ಣದಾಗಿ ಒಂದು ಜಾಗ ಕಾಣಿಸುತ್ತೆ. ಇದ್ರ ಒಳಗಡೆ ಬಂದರೆ ಇಲ್ಲಿ ಕಾಟೇರಮ್ಮಂದು ವಿಗ್ರಹ ಮಾಡಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಇಲ್ಲೂ. ಇಲ್ಲಿ ನೋಡಿ ತಲೆ ಬುರುಡೆಗಳು ಮತ್ತು ಎಮ್ಮೆ ಕೋಣದ ತಲೆ ಐತೆ. ಅಲ್ಲಿರುವ ಕಾಟೇರಮ್ಮನಿಗಿಂತಲೂ ಇಲ್ಲಿರುವ ಕಾಟೇರಮ್ಮನ ವಿಗ್ರಹ ತುಂಬ ಭಯಂಕರವಾಗಿ ಕಾಣಿಸುತ್ತೆ. ಪಕ್ಕದಲ್ಲೇ ಮುನೇಶ್ವರನ ವಿಗ್ರಹ ಐತೆ ನೋಡಿ. ಇಲ್ಲಿ ಆಲದ ಮರದ ಪಕ್ಕದಲ್ಲಿ ಇನ್ನೊಂದು ವಿಗ್ರಹ ಮಾಡಿಸ್ತಿದ್ದಾರೆ ಈಗ ನೋಡಿ. ಈ ವಿಗ್ರಹನ ಈಗ ರೆಡಿ ಮಾಡಿದ್ದಾರೆ. ಇದು ಎಲ್ಲಿಕ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಇಲ್ಲಿ ಆಲದ ಮರದ ಪಕ್ಕದಲ್ಲೇ ಶಿವಪ್ಪನ ದೇವಸ್ಥಾನ ಐತೆ. ಹೋಗಿ ಶಿವಪ್ಪನ ದರ್ಶನ ಮಾಡ್ಕೊ ಬರೋಣ ಬನ್ನಿ ಈಗ. ಇದೇ ನೋಡಿ ಕರ್ನಾಟಕದ ಅತ್ಯಂತ ಎತ್ತರದ pratyengira devi ವಿಗ್ರಹ ಕಟ್ಟಿಸ್ತಿರುವಂಥ ಜಾಗ ನೋಡಿ. ಈಗ ಕಟ್ಟಿರುವಂಥದ್ದು ಆ ಸಿಂಹ ಕಾಲುಗಳೈತಲ್ವ, ಅಷ್ಟಕ್ಕೆ ಮಾತ್ರ ಇವಾಗ ಕಟ್ಟಿರೋದು. ಇನ್ನು ಸಿಂಹ ಬಾಡಿ ಬರಬೇಕು, ಅದ್ರ ಮೇಲೆ ದೇವರ ವಿಗ್ರಹ ಬರಬೇಕು. ಎಷ್ಟು ಹೈಟ್ ಆಗುತ್ತೆ ಅಂತ ಊಹೆ ಮಾಡ್ಕೊಳ್ಳಿ ಒಂದ್ಸಲ. ಈ ಹೈಟ್ ಬಂದು 252 ಅಡಿ ಎತ್ತರ ಇರುತ್ತೆ ನೋಡಿ. ಇನ್ನೂ ಕೆಲಸ ಮಾಡ್ತಿದ್ದಾರೆ ಈಗ. ನಮ್ಮ ಕರ್ನಾಟಕದಲ್ಲಿ ಈ ಥರ pratyengira devi ದೇವಸ್ಥಾನಗಳು ಇಲ್ಲ ಅನ್ಕೊಂತೀನಿ ನನಗೆ ಗೊತ್ತಿರೋ ಮಟ್ಟಿಗೆ. ಆದರೆ ತಮಿಳ್ನಾಡು ಹೊಸೂರ ಹತ್ರ ಒಂದು ನೋಡಿದ್ದೀನಿ ನಾನು. ನೀವೇನಾದರೂ ನೋಡಬೇಕು ಅಂದರೆ ಹೇಳಿ, ಆ ದೇವಸ್ಥಾನದ ವಿಡಿಯೋ ಮಾಡಾಕ್ತೀನಿ. ನಿಮಗೆ ಆ ದೇವಸ್ಥಾನದ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಸಂಡೇ ಹೋಗಿ ಆ ದೇವಸ್ಥಾನದ ವಿಡಿಯೋ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ರೀಸೆಂಟಾಗಿ ಒಂದು ಕಾಟೇರಮ್ಮನ ವಿಗ್ರಹ ಮಾಡಿಸಿದ್ದಾರೆ. ಇದುವರೆಗೂ ನಾನು ನೋಡಿಲ್ಲ, ನೋಡೋಣ ಬನ್ನಿ ಈಗ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ. ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟ್ ಮಾಡಿ.